ಕಾಂಗ್ರೆಸ್ಗೆ ಎಚ್ಡಿಕೆ ಹೇಳಿಕೆಯೇ ಅಸ್ತ್ರ. ರಾಜ್ಯದ ಮಹಿಳೆಯರಿಗೆ ಅವಮಾನ, ಬೇಷರತ್ ಕ್ಷಮೆಗೆ ಪಟ್ಟು. ಕಾಂಗ್ರೆಸ್ಗೆ ಬೇರೆ ಕೆಲಸ ಇಲ್ಲ ಎಂದು ತಿವಿದ ಬಿಜೆಪಿ. ಎಚ್ಡಿಕೆ ದಾರಿ ತಪ್ಪಿದ ಹೇಳಿಕೆಗೆ ಕನಕಪುರ ಬಂಡೆ ನಿಗಿ ನಿಗಿ, ಬಂಡೆ ಲೂಟಿ ಧಮ್ಕಿ ಎಂದು ಗುಡುಗಿದ ಮಾಜಿ ಸಿಎಂ. ವಿಧಾನಸಭೆಯಲ್ಲಿ ಆಸ್ತಿ ವಿವರ ಚರ್ಚೆ ಅಂತ ಡಿಕೆ ಸವಾಲ್. ಕುಮಾರಸ್ವಾಮಿಗೆ ಇದು ಶೋಭೆಯಲ್ಲ, ಆ ಮಾತು ಹೇಳಬಾರ್ದಾಗಿತ್ತು. ಯಾಕೆ ಅವರಿಗೆ ಈ ದುರ್ಬುದ್ಧಿ ಬಂತು ಗೊತ್ತಿಲ್ಲ. ಎಚ್ಡಿಕೆಗೆ ದಾರಿ ತಪ್ಪಿದ ಹೇಳಿಕೆಗೆ ಲಕ್ಷ್ಮಣ್ ಸವದಿ ಕಿಡಿ. ನಾನು ಯಾರನ್ನು ಹೆದರಿಸಲ್ಲ, ಓಡಿಸಲ್ಲ. ಭಾರತ ವಿಕಾಸಕ್ಕೆ ಮಹತ್ವದ ನಿರ್ಧಾರ ಕೈಗೊಳ್ಳುತ್ತೇನೆ. ದೊಡ್ಡ ಯೋಜನೆಗಳ ಬಗ್ಗೆ ಭಯ ಬೇಡ ಎಂದ ಮೋದಿ. ಹೆಡ್ ನೂರ ಎರಡು, ಅಭಿಷೇಕ್ ಮೂವತ್ನಾಲ್ಕು, ಹೆನ್ರಿಕ್ ಕ್ಲಾಸೆನ್ ಅಬ್ಬರ. ಆರ್ಸಿಬಿ ವಿರುದ್ಧ ಹೈದರಾಬಾದ್ಗೆ ಇಪ್ಪತ್ತೈದು ರನ್ಗಳ ಭರ್ಜರಿ ಜಯ. ಬೆಂಗಳೂರು ಸೋತರೂ ಫ್ಯಾನ್ಸ್ ಹೃದಯ ಕದ್ದ ಡಿಕೆ ಬಾಸ್.